ಹಾಯ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel. ಇವಾಗ ವರಮಹಾಲಕ್ಷ್ಮಿ ಇನ್ನೇನು ಹತ್ರ ಬಂತು, ಇನ್ನೊಂದು 2-3 ದಿವಸ ಇದೆ. ಹೂವಿನ ರೇಟೆಲ್ಲ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಹಾರ ತೊಗೊಳೋಗೋದ್ರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ. ಅದಕ್ಕೆ ಮನೇಲೇ ಸಿಂಪಲಾಗಿ ಹೇಗೆ ಹಾರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಸಾವಂತಿಗೆ ಹೂವು ರೋಸ್ ತೊಗೊಂಡಿದ್ದೀನಿ, ಹೇಗೆ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ಸಾವಂತಿಗೆ ಹೂವು ರೋಸ್ ತೊಗೊಂಡಿದ್ದೀನಿ. ನಾನು ಮೊದಲನೇದಾಗಿ ಸಾವಂತಿಗೆ ಹೂವು ತೊಟ್ಟೆಲ್ಲ ಕಿತ್ಬಿಟ್ಟು ಇಟ್ಕೋಬೇಕು. ಹೀಗೆ ಅದು ತುಂಬ ಚಿಕ್ಕದು ತೊಗೋಬಾರ್ದು, ಮೀಡಿಯಮ್ ಆಗಿರಬೇಕು. ಅದು ನೋಡ್ಕೊಂಡು ಈ ರೀತಿ ತೊಟ್ಟೆಲ್ಲ ಹಿಂಗೆ ಕಿತ್ಬಿಟ್ಟು ಇಟ್ಕೋಬೇಕು. ನಮಗೆ ಫಸ್ಟೇ ಕಿತ್ಬಿಟ್ಟು ಇಟ್ಕೊಂಡ್ರೆ ಬೇಗ ಬೇಗ ಹಾರ ಪೊಣ್ಸೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಹೀಗೆಲ್ಲ ಕಿತ್ಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ನಾನು ಈಗಾಗಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಹಾರ ಪೊಣ್ಸ್ಕೊಳ್ಳೋಣ. ಅದಕ್ಕೆ ನಾವು ಈ ರೀತಿ ದೊಡ್ಡ ಸೂಜಿ ತೊಗೋಬೇಕು. ಚಿಕ್ಕದೆಲ್ಲ ಆದರೆ ಆಗಲ್ಲ. ಈ ರೀತಿ ದೊಡ್ಡ ತೊಗೊಂಡ್ರೆ ತುಂಬ ಬೇಗ ತುಂಬ ಚೆನ್ನಾಗಿ ಪೊಣಿಸ್ಬೋದು. ನಾನು ಇವಾಗ ಇದಕ್ಕೆ ದಾರ ಪೊಣಿಸ್ಕೊತೀನಿ. ನೋಡಿ, ನಾನು ಇವಾಗ ಇದು ದಾರ ಪೊಣಿಸ್ಕೊಂಡಿದ್ದೀನಿ. ಎರಡು ಎಳೆ ಮಾಡಿಬಿಟ್ಟು ದಪ್ಪಕ್ಕೆ ಪೊಣಿಸ್ಕೊಂಡಿದ್ದೀನಿ. ಹೂವಿನ ಭಾರ ತಡಿಬೇಕು, ಅದಕ್ಕೆ ಸ್ವಲ್ಪ ದಪ್ಪ ಪೊಣಿಸ್ಕೋಬೇಕು. ಲಾಸ್ಟಿಗೆ ಇದು ಸಾವಂತಿಗೆ ಒಂದು ಕಡ್ಡಿ ಬರುತ್ತೆ ಗೊತ್ತಾ, ಕಿತ್ತಿರ್ತೀವಲ್ಲ, ಈ ಥರ ಕಡ್ಡಿ ತೊಗೊಂಡು ನಾವು ಹೂವು ಕಟ್ತೀವಲ್ಲ ಆ ಥರ ಕಟ್ಬಿಡ್ಬೇಕು. ಆವಾಗ ಹೂವು ಕೆಳಗಡೆ ಜಾರೋದಿಲ್ಲ. ನೋಡಿ, ಇದು ಹೀಗೆ ಕಟ್ಕೊಂಡ್ಬಿಟ್ರೆ ಹೂವು ಪೋಣಿಸಿದ್ರು ಸಹ ಕೆಳಗಡೆ ಬೀಳೋದಿಲ್ಲ, ನೀಟಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ. ಇವಾಗ ಹೂವು ಪೋಣಿಸ್ಕೊಳ್ಳೋಣ. ಮೊದಲನೇದಾಗಿ ಹೂವನ್ನು ನಾವು ಈ ರೀತಿ ಉಲ್ಟಾ ಪೋಣಿಸ್ಕೋಬೇಕು. ನೋಡಿ, ಹೀಗೆ ಕರೆಕ್ಟಾಗಿ ಸೆಂಟ್ರಿಗೆ ಪೋಣಿಸ್ತಾ ಬರಬೇಕು. ನೋಡಿ, ಇವಾಗ ಇಲ್ಲಿ ತಡೆಯುತ್ತೆ, ನೀಟಾಗಿ ಬರುತ್ತೆ. ಈ ರೀತಿ ಒಂದೊಂದೇ ಹೂವನ್ನ ಪೋಣಿಸ್ಕೊಳ್ತಾ ಬರಬೇಕು. ನೀಟಾಗಿ ಅರೇಂಜ್ ಮಾಡ್ಕೊತ ಪೋಣಿಸ್ತಾ ಹೋಗಬೇಕು. ನಾವು ಮೊದಲೇ ತೊಟ್ಟೆಲ್ಲ ಬಿಡಿಸಿಟ್ಕೊಂಡಿರೋದ್ರಿಂದ ಬೇಗ ಬೇಗ ಆಗ್ಬಿಡುತ್ತೆ. ನೋಡಿ, ನಾನು ಇವಾಗ ಇಲ್ಲಿ 7 ಹೂವು ಹಾಕಿದ್ದೀನಿ. ಇದಾದಮೇಲೆ ಇವಾಗ ನಾವು ರೋಸ್ ಹಾಕೊಳ್ಳೋಣ. ರೋಸ್ಗೆ ಸುತ್ತ ಚುಚ್ಚಬೇಕು, ತೋರಿಸ್ತೀನಿ ನೋಡಿ. ಹೀಗೆ ಸುತ್ತ ಬರೋ ಹಾಗೆ ಚುಚ್ಕೋಬೇಕು. ನೀಟಾಗಿ 4 ಆದರೆ 4, 5 ಆದರೆ 5, ಚಿಕ್ಕ ಇದ್ದರೆ 4 ಆಗುತ್ತೆ. ಈ ರೀತಿ ನೋಡಿ ರೌಂಡು ಬರುತ್ತೆ. ಇದನ್ನು ನೀಟಾಗಿ ತಳ್ಳಬೇಕು, ನೀಟಾಗಿ ಕಾಣಿಸುತ್ತೆ. ಇದೀಗ ಇನ್ನೊಂದು ಲೇಯರ್ ಹಾಕೋಣ ರೋಸು. ನೋಡ್ಕೊಂಡು ಅರೇಂಜ್ ಮಾಡಬೇಕು ಹೂವು ಸುತ್ತ ನೀಟಾಗಿ ಬರೋ ಹಾಗೆ. ಚಿಕ್ಕ ಚಿಕ್ಕದಾದರೆ 5 ಇಡಿಸುತ್ತೆ, ರೋಸ್ ದೊಡ್ಡದಾಗಿದ್ದರೆ 4 ಸಾಕು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ, 5 ಬರಲಿ ಅಂತ. ನೋಡಿ, ನೀಟಾಗಿ ಹೀಗೆ ಸರ್ಕಲ್ ಟೈಪ್ ಪೋಣಿಸ್ಕೊಂಡು ಹೀಗೆ ಸೇರಿಸ್ಕೋಬೇಕು. ಹೀಗಿದು ನೋಡಿ, ಹಾರ ಥರ ನೀಟಾಗಿ ಫಿನಿಶಿಂಗ್ ಬರ್ತಾಯಿದೆ. ಈಗ ಮತ್ತೆ ಸಾವಂತಿಗೆ ಹೂವು ಪೋಣಿಸ್ಕೊಳ್ಳೋಣ.
ನೋಡಿ, ಸೇಮ್ ಹಾಗೆ ಉಲ್ಟಾ ಪೋಣಿಸ್ಕೋಬೇಕು. ಕರೆಕ್ಟಾಗಿ ಸೆಂಟರ್ ನೋಡ್ಕೊಂಡು ಪೋಣಿಸ್ಕೋತಾ ಬರಬೇಕು. ಫಸ್ಟ್ ಎಷ್ಟು ಹೂವು ಹಾಕಿದ್ವೋ ಅದೇ ಅಳತೆಗೆ ಇಲ್ಲೂ ಹಾಕೋಬೇಕು. ನೋಡಿ, ನೀವು ಕೌಂಟ್ ಮಾಡ್ಕೊಂಬಿಡಿ. ನಾನಿಲ್ಲಿ ಫಸ್ಟ್ 7 ಹೂವು ಹಾಕಿದ್ದೀನಿ. ನೆಕ್ಸ್ಟ್ ನಾನು ಇವಾಗ 7 ಹೂವು ಪೋಣಿಸ್ ಹಾಕಿದೆ, ನೋಡ್ಬೋದು ನೀವು. ಆ ಕಡೆ 7 ಸೆಂಟ್ರಲ್ ರೋಸು, ಮತ್ತೆ 7 ಹೂವು ಪೋಣಿಸಿದ್ದೀನಿ. ಇವಾಗ ಮತ್ತೆ ರೋಸ್ ಹಾಕೊಳ್ಳೋಣ. ನಾನಿಲ್ಲಿ ಮತ್ತೆ ಒಂದು ಲೇಯರ್ ಹಾಕೋತಾ ಇದ್ದೀನಿ ರೋಸು. ಸುತ್ತ ಎಷ್ಟು ಬೇಕು ನೋಡ್ಕೊಂಡು 4 ಅಥವಾ 5 ಎಷ್ಟಾಗುತ್ತೆ ನೋಡ್ಕೊಂಡು ಹಾಕೋಬೇಕು. ತುಂಬ ಚೆನ್ನಾಗಿರುತ್ತೆ ದೇವ್ರಿಗೆಲ್ಲ ಅಲಂಕಾರ ಮಾಡೋದಕ್ಕೆ. ಈ ಹಬ್ಬ ಟೈಮಲ್ಲಂತೂ ಹಾರಗಳು ಮಾತಾಡ್ಸೋವಾಗಿರಲ್ಲ, ರೇಟು ತುಂಬಾ ಜಾಸ್ತಿ ಇರುತ್ತೆ. ಈ ರೀತಿ ಮನೇಲೇ ಸುಲಭವಾಗಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ ನೋಡಿ, ನಾನಿಲ್ಲಿ ಇವಾಗ ಸದ್ಯಕ್ಕೆ ಒಂದು ಲೇಯರ್ ಹಾಕ್ತಾ ಇದ್ದೀನಿ. ಮೇಲೆ 2 ಲೇಯರ್ ಹಾಕಿದ್ದೀನಿ, ಕೆಳಗಡೆ ಒಂದೇ ಲೇಯರ್ ಹಾಕಿರೋದು. ಇವಾಗ ಮತ್ತೆ ಸಾವಂತಿಗೆ ಹೂವು ಪೋಣಿಸ್ಕೊಳ್ಳೋಣ. ನಾನಿಲ್ಲಿ ಮತ್ತೆ ಸಾವಂತಿಗೆ ಹೂವು ಹಾಕ್ತಾ ಇದ್ದೀನಿ. ನಾನು ಮತ್ತೆ ಸಾವಂತಿಗೆ ಹೂವು ಇಲ್ಲಿ 4 ಪೋಣಿಸ್ತಾ ಇದ್ದೀನಿ. ನಾನು ನಮ್ಮ ಫೋಟೋ ಅಳತೆ ಮೇಲೆ ಹಾಕೋತಾ ಇದ್ದೀನಿ. ನಿಮ್ಮ ಫೋಟೋ ಅಳತೆ ಎಷ್ಟಿದೆ ನೋಡ್ಕೊಂಡು ನೀವು ಪೋಣಿಸ್ಕೋಬೇಕು. ನಾನಿಲ್ಲಿ ಈಗ 4 ಹೂವು ಹಾಕೋತಾ ಇದ್ದೀನಿ. ನೋಡಿ, ಈಗಿದು ಒಂದು ಸೈಡ್ಗೆ ರೆಡಿ ಆಯಿತು. ಒಂದು ಸೈಡ್ ಫೋಟೋಗೆ ರೆಡಿಯಾಗಿದೆ. ಈಗ ಇನ್ನೊಂದು ಸೈಡ್ಗೆ ಹಾಕೊಳ್ಳೋಣ. ಇನ್ನೊಂದು ಸೈಡ್ಗೆ ನಾವಿವಾಗ ಉಲ್ಟಾ ಪೋಣಿಸ್ಕೋಬೇಕು ಸಾವಂತಿಗೆ ಹೂವನ್ನ. ನೋಡಿ, ಹೀಗೆ ಫಸ್ಟು ಉಲ್ಟಾ ಈಗ ಪೋಣಿಸ್ಕೊಂಡಿದ್ವಲ್ವ, ಇವಾಗ ಈ ರೀತಿ ಪೋಣಿಸ್ಕೋಬೇಕು. ನೋಡಿ, ಗೊತ್ತಾಗುತ್ತೆ. ಆವಾಗಲೇ ಈಗ ಪೋಣಿಸ್ಕೊಂಡಿದ್ವಿ, ಇವಾಗ ಈ ರೀತಿ ಪೋಣಿಸ್ಕೋಬೇಕು ಉಲ್ಟಾ. ಇಲ್ಲಿ ಎಷ್ಟು ಹಾಕಿದ್ವೋ ಇಲ್ಲೂ ಅಷ್ಟೇ ಹಾಕೋಬೇಕು. ಫಸ್ಟು 4 ಹಾಕಿದ್ವಲ್ವ, ಇಲ್ಲೂ 4 ಹೂವನ್ನೇ ಹಾಕೋಬೇಕು. ಇಲ್ಲಾಂದರೆ ಒಂದು ಜಾಸ್ತಿ ಹೂವಾದ್ರೂ ಹಾರ ಉದ್ದ ತುಂಡಾಗ್ಬಿಡುತ್ತೆ, ಅಳತೆ ನೀಟಾಗಿ ಬರೋದಿಲ್ಲ. ನೋಡ್ಕೊಂಡು ಹಾಕಬೇಕು. ನೋಡಿ, ಇವಾಗ ಇದು 4 ಹೂವು ಪೋಣಿಸಿದ್ದೀನಿ. ಇವಾಗ ರೋಸ್ ಹಾಕೊಳ್ಳೋಣ. ನೋಡಿ, ರೋಸ್ ಪೋಣಿಸ್ಕೊಂಡು ಹಾಕೊಂಡಿದ್ದೀನಿ. ಸೇಮ್ ಇಲ್ಲಿ ಹೇಗೆ ಮಾಡಿದ್ವೋ ಅದನ್ನೇ ರಿಪೀಟ್ ಮಾಡಬೇಕು ನಾವು. ಆದರೆ ಹೂವನ್ನ ಉಲ್ಟಾ ಪೋಣಿಸ್ಕೊಂಡು ಹೋಗ್ಬೇಕು ಅಷ್ಟೇ. ನಾನು ಅಂದರೆ ನಮಗೆ ಬೇಗ ಆಗುತ್ತೆ ಇದು. ನಾವು ಹೊರಗಡೆ ತೊಗೊಳಕ್ಕೆಲ್ಲ ಹೋಗ್ತೀವಿ ಅಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. ಹೂವನ್ನೇ ಅಷ್ಟೊಂದು ರೇಟ್ ಹೇಳ್ತಾ ಇರ್ತಾರೆ ಹಬ್ಬ ಟೈಮಲ್ಲಿ. ಇನ್ನು ನಾವು ಹಾರ ಎಲ್ಲ ತೊಗೋತೀವಿ ಅಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. ನೋಡಿ, ಇವಾಗ ನನ್ನ ಸಾವಂತಿಗೆ ಹೂವು ಆಯಿತು, 7 ಪೌಂಡ್ಸ್ ಇದೆ. ಇವಾಗ ರೋಸ್ ಹಾಕೋತಾ ಇದ್ದೀನಿ. ಇವಾಗ ಇಲ್ಲಿ ನಾನು ರೋಸು ಡಬಲ್ ಲೇಯರ್ ಹಾಕೋಬೇಕು. ಫಸ್ಟು ಡಬಲ್ ಲೇಯರ್ ಹಾಕೊಂಡಿದ್ದೆಲ್ಲ ಹಾಗೆ ರೋಸು ಮಾತ್ರ ತೊಟ್ಟು ಕೀಳಬಾರ್ದು, ತೊಟ್ಟು ಸಮೇತ ಹಾಗೆ ಹಾಕೋಬೇಕು. ರೋಸು ಡಬಲ್ ಲೇಯರ್ ಹಾಕೋತಾ ಇದ್ದೀನಿ.
ಫಾಸ್ಟಾಗಿ ಆಗ್ಬಿಡುತ್ತೆ. ನಾವಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ರೆಡಿ ಮಾಡ್ಕೊಂಬಿಡ್ಬೋದು, ಬೇಗ ಆಗುತ್ತೆ. ಬಿಡುವ ಅಂತ ಮನೇಲಿ ಇದ್ಬಿಟ್ರೆ ಸಾಕು, ನಾವೇ ಪೋಣಿಸ್ಕೊಂಡು ನಾವೇ ನೀಟಾಗಿ ರೆಡಿ ಮಾಡಿಬಿಟ್ಟು ನಮ್ಗೆ ಹೇಗೆ ಬೇಕಾಗ ಹಾಕೋ ಅಲಂಕಾರ ಮಾಡ್ಕೊಬೋದು ದೇವ್ರಿಗೆ. ನೋಡಿ, ಡಬಲ್ ಲೇಯರ್ ಹಾಕಿದ್ದೀನಿ ಇವಾಗ ರೋಸು. ಇವಾಗ ಸಾವಂತಿಗೆ ಹೂವು ಪೋಣಿಸೋಣ. ನೋಡ್ಕೊಂಡು ಒಂದೇ ಸಮಕ್ಕಿರೋ ಥರ ನೋಡ್ಕೊಂಡು ಪೋಣಿಸ್ಕೋಬೇಕು. ನೋಡಿ, ಈಗಿದು ಹಾರ ರೆಡಿಯಾಗಿದೆ. ನಿಮ್ಮ ಫೋಟೋ ಅಳತೆ ನೋಡ್ಕೊಂಡು ಮಾಡ್ಕೋಬೇಕು. ನಮ್ಮದು ಫೋಟೋ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ, ದೊಡ್ಡದಾಗಿದ್ರೆ ದೊಡ್ಡದಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ದೇವ್ರಿಗೆಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ರೋಸ್ ಬೇಕಾದ್ರೆ ಒಂದು ಲೇಯರ್ ಬೇಕಾದ್ರೂ ಹಾಕೋಬೋದು, ಇಲ್ಲ ಎರಡು ಲೇಯರು. ಇಲ್ಲ ಜಾಸ್ತಿ ದೊಡ್ಡ ಫೋಟೋ ಇದ್ದರೆ ಇನ್ನೂ ಒಂದು ಲೇಯರ್ ಹಾಕೊಂಡು ಇಲ್ಲೂ ಮೂರು ಲೇಯರ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದಕ್ಕೆ ನಾವು ಕೆಳಗಡೆಗೆ ಕುಚ್ಚು ಮಾಡ್ಕೊಳ್ಳೋಣ. ನೋಡಿ, ಮತ್ತೆ ನಾನು ಸೂಜಿಗೆ ದಾರ ಪೋಣಿಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಈ ರೀತಿ ತೊಟ್ಟನ್ನ ಗಂಟು ಹಾಕೊಂಡಿದ್ದೀನಿ. ಇವಾಗ ನಾನು ರೋಸೆಲ್ಲ ತೊಟ್ಟೆಲ್ಲ ಕಿತ್ಬಿಟ್ಟಿಟ್ಟಿದ್ದೀನಿ. ನೋಡಿ, ಸ್ವಲ್ಪ ದಪ್ಪ ದಪ್ಪ ಇರೋಂಥ ರೋಸ್ನ ಹಾಕ್ಕೊಂಡು ತೊಟ್ಟೆಲ್ಲ ಕಿತ್ಬಿಟ್ಟಿಟ್ಟಿದ್ದೀನಿ. ಮೊದಲನೇದಾಗಿ ಒಂದು ಸಾವಂತಿಗೆ ಹೂವು ಉಲ್ಟನೆ ಪೋಣಿಸ್ಕೊಳ್ಳಿ. ಆಮೇಲೆ 3 ರೋಸು ಕೆಳಗಡೆ ಕುಚ್ಚು ಕಟ್ಟೋದಕ್ಕೆ. ನಾವು ಫುಲ್ಲು ಹೂವು ಸಾವಂತಿಗೆ ಹೂವಲ್ಲಿ ಕಟ್ಟಿರೋದ್ರಿಂದ ಇಲ್ಲಿ ರೋಸು ಜಾಸ್ತಿ ಹಾಕಬೇಕು. ಅದಕ್ಕೋಸ್ಕರ ನಾನಿಲ್ಲಿ 3 ರೋಸ್ ಹಾಕ್ತಾಯಿದ್ದೀನಿ, ಒಂದು ಸಾವಂತಿಗೆ ಹೂವು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ 3 ಮಾಡ್ಕೋಬೇಕು ನಾವು. ಇವಾಗ ಇಲ್ಲಿ ಒಂದಾಗಿದೆ. ಈ ರೀತಿ ನಾವು 3 ಕುಚ್ಚನ್ನ ರೆಡಿ ಮಾಡ್ಕೋಬೇಕು. ಒಂದು ಸಾವಂತಿಗೆ ಹೂವು, 3 ರೋಸ್ ಹಾಕೊಂಡು ಈ ರೀತಿ 3 ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಇವಾಗ ಈ ಥರ 3 ಕುಚ್ಚನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ 3 ಗಂಟು ಹಾಕೋಬೇಕು. ನೋಡಿ, ಫಸ್ಟ್ 2 ಸೇರಿಸಿ ಈ ರೀತಿ, ಜಾಸ್ತಿ ಟೈಟಾಗೂ ಹಾಕೋಬಾರ್ದು, ಸ್ವಲ್ಪ ಲೂಸಾಗಿದ್ರೆ ಪರವಾಗಿಲ್ಲ, ಅದು ಹೂವಿನೊಳಗಡೆ ಸೇರ್ಕೊಳ್ಳುತ್ತೆ. ನೋಡಿ, ಹೀಗೆ ಹಾಕ್ಕೊಂಡು ನೆಕ್ಸ್ಟ್ ಇನ್ನೊಂದನ್ನು ಹೀಗೆ ಸೇರಿಸ್ಕೊಂಡು ಗಂಟು ಹಾಕೋಬೇಕು. ಹೀಗೆ ಹೀಗೆ ಇದು ಕುಚ್ಚು ರೆಡಿಯಾಗಿದೆ. ಈಗ ಇದನ್ನು ನಾವು ಹಾರಕ್ಕೆ ಹಾಕೊಳ್ಳೋಣ.
ನಾವು ಇವಾಗ ಈ ಹಾರ ತೊಗೊಂಡು ಸೆಂಟ್ರ್ ನೋಡ್ಕೊಂಡು ಸೆಂಟ್ರಿಗೆ ಹಾಕ್ಕೋಬೇಕು. ನೋಡಿ, ಇಲ್ಲಿಗೆ ಹಾಕ್ಕೋಬೇಕು. ತೋರಿಸ್ತೀನಿ ನೋಡಿ. ಹೀಗೆ ಸೆಂಟರ್ ಮಾಡ್ಕೊಂಡು ಹೀಗೆ ಇಟ್ಕೊಂಡು ಇದು ದಾರ ಇರುತ್ತಲ್ಲ, ಅದನ್ನು ಈಗ ಹಾಕ್ಕೋಬೇಕು. ಇನ್ನೊಂದು ಸೈಡ್ ದಾರನ ಹೀಗೆ ಇಟ್ಕೊಂಡು ಹೀಗೆ ಕಟ್ಕೋಬೇಕು. ನೋಡಿ, ಟೈಟಿಗೆ ಕಟ್ಟಿ, ಆವಾಗ ಲೂಸ್ ಆಗಲ್ಲ. ಆಮೇಲೆ ಕೆಳಗಡೆ ಇಳೆ ಬಿದ್ದೋಂಗೆ ಜಾರಾಗೆ ಎಲ್ಲ ಆಗಲ್ಲ. ಕುಚ್ಚಾಕೋದ್ರಿಂದ ಹಾರ ತುಂಬ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಂಬಿಡಿ. ನೋಡಿ, ಈಗಿದು ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ದೇವ್ರ ಫೋಟೋಗೆಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ಇನ್ನು ತುಂಬ ವೀಡಿಯೋಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.